ಬೆಳಗಾವಿ ಅಧಿವೇಶನದಲ್ಲಿ ಒಬ್ಬ ಮಹಿಳೆ ಬಗ್ಗೆ ಹಗುರವಾಗಿ ಕೆಟ್ಟದಾಗಿ ಮಾತಾಡಿದಂಥ ಸಿ ಟಿ ರವಿ ಅವರು ಅವರಿಗೆ ಕೂಡಲೇ MLCಯಿಂದ ವಜಾ ಮಾಡಬೇಕು ಹಾಗೂ ಬಿಜೆಪಿ ಪಕ್ಷದವರು ಕ್ಷಮೆ ಕೇಳಬೇಕು. ಇಲ್ಲ ಅಂತಂದರೆ ರಾಜ್ಯಾದ್ಯಂತ ಮಹಿಳೆಯರು ಪ್ರತಿಭಟನೆ ಮಾಡಬೇಕಾಗ್ತದೆ. ಸಿ ಟಿ ರವಿ ಅಂತ ಒಬ್ಬ MLC ಆಗಿ ಅವರು ಆ ಪದವಿಯನ್ನು ಯೂಸ್ ಮಾಡಬಾರ್ದು. ಬಿಜೆಪಿ ಪಕ್ಷದಿಂದ ಕ್ಷಮೆ ಕೇಳಬೇಕು.
ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈ ಒಂದು ಸ್ಥಾನಕ್ಕೆ ಬರಬೇಕಾದ್ರೆ ಮುಖ್ಯ ಕಾರಣ ಇದೇ ಸಂವಿಧಾನ. ಇಂಥ ಸಂವಿಧಾನವನ್ನೇ ಅವರು ಬದಲಾಯಿಸ್ತೀನಿ ಅಂತ ಹೇಳ್ತಕ್ಕಂಥದ್ದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ. ಮುಂದುವರಿದ ರಾಷ್ಟ್ರಗಳಾದ ಅಮೇರಿಕಾ ಅಲ್ಲೆಲ್ಲ ಕಡೆ ಇಂಥ ಒಂದು ಸಂವಿಧಾನ ಮತ್ತು ಅಂಬೇಡ್ಕರ್ ಅವರನ್ನು ಭಾಳ ವಿಜೃಂಭಣೆಯಿಂದ ಅವ್ರನ್ನ ಭಾಳ ಎತ್ತರದಲ್ಲಿ ಕಾಣ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದ್ದಾವೆ. ನಮ್ಮ ಭಾರತ ದೇಶದಲ್ಲಿ ಈ BJPಯವರಂಥ ಒಂದು ದುರಾಡಳಿತ ನಿಜಕ್ಕೂ ಖಂಡನೀಯ. ಹಾಗಾಗಿ ಇಷ್ಟೆಲ್ಲ ಮಾಡಿದಂಥ ಒಬ್ಬ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆನ ಕೊಡಲೇಬೇಕು ಅಂತೇಳಿ ನಿಮ್ಗೆ ಆಗ್ರಹ ಪಡಿಸ್ತಾ ಇದ್ದೀನಿ. ಡಾಕ್ಟರ್ BR Ambedkar ಅವರ ಬಗ್ಗೆ ಸಂಸತ್ನಲ್ಲಿ ಅವಹೇಳನಕಾರಿಯಾಗಿ ಮಾತಾಡಿದಂಥ ಕೇಂದ್ರ ಸಚಿವರಾದ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು. ಯಾಕೆ ಅಂತಂದರೆ ಅಂಬೇಡ್ಕರ್ ಅವರು ಬರೀ ದೇಶಕ್ಕೆ ಸೀಮಿತ ಅಲ್ಲ, ರಾಜ್ಯಕ್ಕೆ ಸೀಮಿತ ಅಲ್ಲ, ಇಡೀ ವಿಶ್ವಕ್ಕೆ ಅವರು ಮಹಾನ್ ವ್ಯಕ್ತಿಗಳು ಅಂತವರು. ಅಂಥವ್ರ ವಿಚಾರವಾಗಿ ಇವರು ಸಂಸತ್ನಲ್ಲಿ ಇಷ್ಟೊಂದು ಹಗುರವಾಗಿ ಮಾತಾಡೋದು ತುಂಬ ಖಂಡನೀಯ ಇದನ್ನು. ಹಾಗಾಗಿ ಕೇಂದ್ರದಲ್ಲಿ 30-40 ಜನ ಲೋಕಸಭಾ ಸದಸ್ಯರಿದ್ದಾರೆ, ಅವರು ಕೂಡ ಇದ್ರ ಬಗ್ಗೆ ಧ್ವನಿ ಎತ್ತಿ ಮಾತಾಡಬೇಕು. ಹಾಗಾಗಿ BJPಯವರು ಯಾವುದೇ ಅಭಿವೃದ್ಧಿ ಕೆಲಸ ಮಾಡದೆ ಬರೀ ಕೋಮು ಗಲಭೆ ಎಳೆ ಈ ಹಿಂದುತ್ವದ ಇದನ್ನೇ ಮಾಡ್ತಾ ಬರ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಅಭಿವೃದ್ಧಿ ಕೆಲಸಗಳನ್ನೇ ಮಾಡ್ತಾ ಇದ್ದಾರೆ. ಹಾಗಾಗಿ ಕೂಡಲೇ ಕೇಂದ್ರ ಸಚಿವರಾದಂಥ ಅಮಿತ್ ಶಾ ಅವರು ರಾಜೀನಾಮೆ ನೀಡಲೇಬೇಕು. ನೀಡಲಿಲ್ಲ ಅಂತಂದರೆ ಇದರ ಉಗ್ರ ಹೋರಾಟ ನಡೀತದೆ ಮುಂದಿನ ದಿನಗಳಲ್ಲಿ, ಇಡೀ ಭಾರತ ದೇಶಾದ್ಯಂತ ನಡೀತದೆ ಅಂತ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.